ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಪ್ರತಿಯೊಬ್ಬ ಸಾಧಕನಲ್ಲಿಯೂ ಏನಿರ್ಬೇಕಾಗ್ತತಿ ಮುಖ್ಯವಾಗಿ ಅಂತಂದ್ರ ಒಂದು ಛಲ ಇರ್ಬೇಕಾಗ್ತತಿ. ತಾನು ಈಡೇರಿಸ್ಕೊಳ್ಳುವಂತಹ ಆಸೆಯ ಕಡೆ, ತಾನು ನೆರವೇರಿಸ್ಕೊಳ್ಬೇಕಾದಂತಹ ಒಂದು ಕೆಲಸದ ಕಡೆ ಅವನಿಗೆ ಆಸೆ, ಕನಸು, ಗುರಿ ಮಾತ್ರ ಹೊಂದಿದ್ರೆ ಸಾಲಂಗಿಲ್ಲ. ಮುಖ್ಯವಾಗಿ ಅವನ್ನೆಲ್ಲ ಈಡೇರಿಸ್ಕೊಳ್ಳುವಲ್ಲಿ ಅವನಿಗೆ ಏನಿರ್ಬೇಕಾಗ್ತತಿ ಅಂತಂದ್ರ ಛಲ ಇರ್ಬೇಕಾಗ್ತತಿ. ಛಲ ಅಂತಂದ್ರ ಯಾವುದೇ ಕಾರಣಕ್ಕೂ ಹಿಡಿದ ಕೆಲಸವನ್ನ ಬಿಡುವಂಗಿಲ್ಲ. ಅದಕ್ಕೆ ನಾವೇನಂತ ಕರಿತೀವಿ? ಛಲ ಅಂತ ಕರಿತೀವಿ. ಈ ಛಲ ಬರೀ ಸಾಧಕರಲ್ಲೇ ಇರ್ಬೇಕೇನು, ಸಾಧನೆ ಮಾಡುವವರಲ್ಲೇ ಇರ್ಬೇಕೇನು ಅಂತ ನಾವು ನೋಡಿದಾಗ ಗುರು ಬಸವಣ್ಣನವರು ಹೇಳ್ತಾರೋ, ಬರೇ ಸಾಧಕನಲ್ಲಿ ಮಾತ್ರ ಅಲ್ಲ, ಶರಣರಿಗೂ ಛಲ ಇರ್ಬೇಕು ಅನ್ನುವಂತಹ ಒಂದು ಮಾತನ್ನ ಹೇಳ್ತಾರೆ ಗುರು ಬಸವಣ್ಣನವರು. ಅವರು ತಮ್ಮ ಒಂದು ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಾರ, ಯಾವ್ಯಾವ ರೀತಿ ಛಲ ಶರಣರಿಗೆ ಇರ್ಬೇಕು, ಆ ರೀತಿಯಾಗಿ ಇದ್ದಾಗ ಮಾತ್ರ ಆತ ನಿಜವಾದ ಶರಣ ಅನಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಯಾವ್ದ್ರಿ ಆ ವಚನ ಅಂತಂದ್ರ, ಛಲಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನ್ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವನ್ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ ಅಂತೇಳಿ ಐದು ರೀತಿಯಾದ ಛಲಗಳು ಶರಣನಲ್ಲಿ ಇರಬೇಕು ಅಂತ ಹೇಳ್ತಾರ. ಮೊದಲನೇದಾಗಿ ನೋಡಿದಾಗ ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಈ ಒಂದು ವಿಚಾರದಲ್ಲಿ ಈ ಒಂದೇ ಒಂದು ಸಾಲಿನಲ್ಲಿ ಎಷ್ಟು ಅತ್ಯುತ್ತಮವಾದ ಒಂದು ತತ್ವವನ್ನ ಗುರು ಬಸವಣ್ಣನವರು ಈ ಸಮಾಜಕ್ಕೆ ಕೊಡ್ತಾರಂತಂದ್ರ, ಯಾವುದೇ ಕಾರಣಕ್ಕೂ ನಾವು ಇನ್ನೊಬ್ಬರ ದುಡ್ಡಿಗೆ, ಇನ್ನೊಬ್ಬರ ಧನಕ್ಕ, ಹಣಕ್ಕ ಆಸೆ ಮಾಡಬಾರ್ದು ಅಂತ ಹೇಳ್ತಾರೆ. ಛಲಬೇಕು ಶರಣಂಗೆ ಪರಧನವ ನೊಲ್ಲೆನೆಂಬ, ಒಲ್ಲೆ ಅಂತ ಹೇಳ್ಬೇಕವ, ಅದು ಛಲ. ಅದು ಯಾರಲ್ಲಿ ಇರ್ತತಿ? ಶರಣರಲ್ಲಿ ಮಾತ್ರ ಇರ್ತತಿ. ಈಗ ಸದ್ಯಕ್ಕೆ ಪ್ರಸ್ತುತವಾಗಿ ಏನಾಗಕತ್ತೈತಿ ಅಂತಂದ್ರೆ ಎಲ್ಲೆಡೆ ಭ್ರಷ್ಟಾಚಾರ ತಾಂಡವ ಆಡಾಕತ್ತೈತಿ. ಯಾಕಂದ್ರ ಯಾರಿಗೂ ಛಲ ಇಲ್ಲ, ಇನ್ನೊಬ್ಬರ ದುಡ್ಡು ಬೇಡ ಅನ್ನುವಂತಹ ಛಲ ಯಾರಲ್ಲೂ ಇಲ್ಲ. ಹಿಂಗಾಗಿ ಭ್ರಷ್ಟಾಚಾರಗಳಾಗಕತ್ತಾವು. ಅದಕ್ಕೆ ಬಡವರು ಬಡವರಾಗಿ ಉಳ್ದಾರ, ಶ್ರೀಮಂತರ ಅತಿ ಶ್ರೀಮಂತರಾಗಕತ್ತಾರ. ಮಿಡಲ್ ಕ್ಲಾಸ್ನವ್ರ ಪರಿಸ್ಥಿತಿ ಹೆಂಗಾಗೈತ್ರಿ ಅಂತಂದ್ರ ಆ ಕಡೆ ಆರಕ್ಕೆ ಏರಾಕತ್ತಿಲ್ಲ, ಈ ಕಡೆ ಮೂರಕ್ಕೆ ಇಳಿಯಾಕತ್ತಿಲ್ಲ ಅಂತ ಪರಿಸ್ಥಿತಿ ಮಿಡಲ್ ಕ್ಲಾಸ್ನವ್ರದಾಗೈತಿ. ಬರೀ ಛಲಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ ಅಂತ ಒಂದೇ ಒಂದೇ ಸಾಲಿನಲ್ಲಿ ಅವ್ರು ಇನ್ನೊಂದು ತತ್ವವನ್ನ ಹೇಳ್ತಾರ, ಕಾಯಕವೇ ಕೈಲಾಸ ಅನ್ನುವಂತಹ ತತ್ವವನ್ನ ಹೇಳ್ತಾರ. ಧರ್ಮಗುರು ಬಸವಣ್ಣನವರು ನಮಗ ಹಾಕಿಕೊಟ್ಟಂತ ದಾರಿ ಯಾವ್ದು ಅಂತಂದ್ರ, ನಾವ್ ಯಾವತ್ತಿದ್ರು ಕಾಯಕ ಮತ್ತು ದಾಸೋಹ ಮಾಡಿ ಜೀವನ ಮಾಡ್ಬೇಕು. ಅವರು ಹೊಸದಾಗಿ ಸೃಷ್ಟಿ ಮಾಡಿರ್ತಕ್ಕಂತಹ ವಿಷಯಗಳಿವೆಲ್ಲ. ಅವ್ರು ಯಾವತ್ತಿದ್ರು ಕಾಯಕಕ್ಕೆ ಬಹಳ ಒತ್ತನ್ನ ಕೊಡ್ತಿದ್ರು. ಅದಕ್ಕೆ ಕೊನೆವರೆಗೂ ಕೂಡ ಅವ್ರು ಏನ್ ಮಾಡಿದ್ರು ಅಂತಂದ್ರ ಪ್ರಧಾನ ಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ರು. ಕಾಯಕವನ್ನ ಮಾಡ್ತಾರ ಅವರು. ಅವ್ರಿಗೆ ಕಾಯಕ ಮಾಡ್ಲೇಬೇಕು ಅಂತ ಇರ್ಲಿಲ್ಲ, ಆದ್ರೂ ಕೂಡ ಯಾವತ್ತಿದ್ರು ನಾವು ನಮ್ಮ ಅನ್ನವನ್ನ ನಾವು ದುಡ್ದ ತಿನ್ಬೇಕನ್ನೋ ಒಂದು ಉದ್ದೇಶಕ್ಕ ಕಾಯಕವನ್ನ ಮಾಡ್ತಾರ, ಕಾಯಕಕ್ಕೆ ಒತ್ತನ್ನ ಕೊಡ್ತಾರ. ಜೊತೆಗೆ ಹೇಳ್ತಾರ, ಆ ಕಾಯಕದೊಂದಿಗೆ ಭ್ರಷ್ಟಾಚಾರ ಮುಕ್ತತೆಯ ಕಡೆಗೆ ಅವರು ಗಮನವನ್ನ ಹರಿಸಿ ಹೇಳ್ತಾರ, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ.
ಮುಂದುವರೆದು ಹೇಳ್ತಾರ, ಛಲಬೇಕು ಶರಣಂಗೆ ಪರಸತಿಯನ್ನಲ್ಲೇನೆಂಬ. ಇಲ್ಲಿ ಒಂದು ಸಮಾಜಕ್ಕೆ ಬೇಕಾಗಿರ್ತಕ್ಕಂತಹ ಉತ್ತಮವಾದ ಸಂಗತಿ ಯಾವ್ದ್ರಿ ಅಂತಂದ್ರೆ ನೈತಿಕತೆ ಅಂತ ನಾವು ಕರಿತೀವಿ, ಮೊರಾಲಿಟಿ ಅಂತ ಕರಿತೀವಿ. ಅದನ್ನ ಅವರು ಈ ಒಂದೇ ಒಂದು ಸಾಲಿನಲ್ಲಿ ಬಹಳ ಸುಂದರವಾಗಿ, ಸಹಜವಾಗಿ, ಸರಳವಾಗಿ ಹೇಳ್ತಾರ. ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ. ಇನ್ನೊಬ್ರು ಹೆಣ್ಮಕ್ಳನ್ನ ನಮ್ಮ ತಾಯಿ, ತಂಗಿ, ಅಕ್ಕನ್ ತರ ಕಾಣ್ಬೇಕು, ಆಕೆಯಲ್ಲಿ ನಮ್ಮ ಒಂದು ಸಹೋದರಿಯನ್ನ ಕಾಣ್ಬೇಕು, ಆಕೆಯಲ್ಲಿ ಉತ್ತಮವಾದ ಸ್ನೇಹಿತೆಯನ್ನ ಕಾಣಬೇಕೇ ವಿನಃ ಬೇರೆಯ ಹೆಣ್ಮಕ್ಳನ್ನ ಕೇವಲ ಒಂದೇ ಕೆಟ್ಟ ದೃಷ್ಟಿಯಿಂದ ನೋಡಬ್ಯಾಡ್ರಿ ಅಂತ ಹೇಳ್ತಾರ ಅವ್ರು. ಹಂಗಿದ್ದವ ಮಾತ್ರ ಏನಾಗ್ತಾನಂತ, ಶರಣ ಆಗ್ತಾನಂತ. ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ. ಇನ್ನೊಬ್ರ ಹೆಂಡತಿ ನನಗ ಬ್ಯಾಡ, ಇನ್ನೊಬ್ರ ಮನಿ ಹೆಣ್ಮಕ್ಳ ಸಹವಾಸ ನನಗ ಬ್ಯಾಡ, ಯಾವಾಗಿದ್ರು ನನ್ನ ಹೆಂಡತಿ ಒಬ್ಬಕಿನ್ನ ಬಿಟ್ಟು ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲಾ ಹೆಣ್ಮಕ್ಳು ನನಗ ಅಕ್ಕ, ತಂಗಿ, ತಾಯಿ ಸಮಾನ ಅನ್ನುವಂತಹ ಒಂದು ಮನೋಭಾವನೆ ಶರಣರಲ್ಲಿ ಬರಬೇಕು, ಒಬ್ಬ ವ್ಯಕ್ತಿಯಲ್ಲಿ ಬರಬೇಕು. ಅಂದಾಗ ಅವ ಏನಾಗಿ ಬದಲಾಗ್ತಾನ್ರಿ ಅಂತಂದ್ರ ಆ ವ್ಯಕ್ತಿ ಶರಣನಾಗಿ ಬದಲಾಗ್ತಾನ. ಅದಕ್ಕೆ ಅವ್ರ ನೈತಿಕತೆಯನ್ನ ಎತ್ತಿ ಹಿಡಿತಾರ ಗುರು ಬಸವಣ್ಣನವರು, ಛಲಬೇಕು ಶರಣಂಗೆ ಪರಸತಿಯನ್ನೊಲ್ಲೆನೆಂಬ. ಮುಂದ್ ಬಂದ್ ಹೇಳ್ತಾರ, ಛಲಬೇಕು ಶರಣಂಗೆ ಪರ ದೈವವನ್ನೊಲ್ಲೆನೆಂಬ. ಇಲ್ಲಿ ಹೇಳ್ತಾರ ಏಕದೇವೋಪಾಸನೆಯನ್ನ ಘಂಟಾಘೋಷವಾಗಿ ಹೇಳ್ತಾರ, ಛಲಬೇಕು ಶರಣಂಗೆ ಪರದೈವವನ್ನೊಲ್ಲೆನೆಂಬ. ಇನ್ ನಾವು ಎದೆಯ ಮೇಲೆ ಇಷ್ಟಲಿಂಗವನ್ನ ಕಟ್ಟಿಕೊಂಡು ಇನ್ನೊಂದು ದೈವಗಳಿಗೆ ಎರಗುವುದು ತಪ್ಪು, ಆತ ಶರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪರದೈವ ಒಲ್ಲೆ ಅನ್ನುವಂತ ಛಾತಿ ಯಾರಲ್ಲಿ ಬರ್ತತ್ರಿ ಅಂತಂದ್ರ ಅದು ಶರಣರಲ್ಲಿ ಮಾತ್ರ ಬರ್ತತಿ, ಸಾಮಾನ್ಯ ಮನುಷ್ಯರಲ್ಲಿ ಅದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾರ ಅವರು, ಪರದೈವವನ್ನೊಲ್ಲೆನೆಂಬ ಅನ್ನುವಂತ ಛಲ ಯಾರಲ್ಲಿ ಇರ್ತಲ್ಲ ಆತ ಮಾತ್ರ ಶರಣ ಅಂತ ಹೇಳ್ತಾರ. ಮುಂದ್ ಬಂದ್ ಹೇಳ್ತಾರ, ಛಲ ಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ. ದೇವ್ರು ಬ್ಯಾರೆ ಜಂಗಮ ಬ್ಯಾರೆ ಅಂತ ನೀವು ಭೇದ ಭಾವ ಮಾಡ್ಬೇಡ್ರಿ. ಜಂಗಮ ದಾಸೋಹದಲ್ಲಿ ನೀವು ದೇವ ಪೂಜೆಯನ್ನ ಕಾಣ್ಬೇಕು, ಲಿಂಗ ಪೂಜೆಯನ್ನ ಮಾಡುವಾಗ ಲಿಂಗದಲ್ಲಿ ನೀವು ಜಂಗಮವನ್ನ ಕಾಣ್ಬೇಕು. ಯಾವುದೇ ಕಾರಣಕ್ಕೂ ಅವೆರಡು ಬೇರೆ ಬೇರೆ ಅನ್ಕೋಬೇಡ್ರಿ, ಎರಡರಲ್ಲೂ ಭೇದ ಭಾವ ಮಾಡ್ಬೇಡ್ರಿ. ಲಿಂಗ ಮತ್ತು ಜಂಗಮ ಎರಡೂ ಒಂದೇ ಅಂತ ಹೇಳ್ತಾರೆ. ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ. ಬರೇ ಕಾಯಕ ಮತ್ತು ದಾಸೋಹದೊಂದಿಗೆ ಪ್ರಸಾದ ತತ್ವವನ್ನು ಬಹಳ ಚೆನ್ನಾಗಿ ಹೇಳ್ತಾರೆ ಶರಣರು. ಪ್ರಸಾದದಲ್ಲಿ ಗುಣವನರಿಸುವಡೆ ನಾಲ್ಕನೆಯ ಪಾತಕ ಅಂತ ಚನ್ನಬಸವಣ್ಣವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಪ್ರಸಾದ ಯಾವಾಗ ನಾವು ಲಿಂಗಕ್ಕೆ ಎಡಿ ಮಾಡಿ ಅಂತ ತಗೋತೀವಲ್ಲ ಅದು ಪ್ರಸಾದ ಆಗ್ತತಿ. ಅದಕ್ಕ ನಮ್ಮಲ್ಲಿ ಹೆಂಗೈತ್ರಿ ಅಂತಂದ್ರ ತಟ್ಟೆ ಒಳಗ್ ನಾವು ಒಂದ್ ಅಗಳು ಬಿಡಂಗಿಲ್ಲ. ತಟ್ಟೆ ಪ್ರಸಾದ ಎಲ್ಲ ಮುಗಿದ್ಮೇಲೆ ತಟ್ಟೆಯನ್ನ ಕ್ಲೀನ್ ಆಗಿ ತೊಳೆದು ಆ ನೀರನ್ನು ಸಹ ಸೇವನೆ ಮಾಡ್ಬೇಕು. ಯಾಕಂತಂದ್ರ ಅದು ಲಿಂಗ ಎಡಿ ಆಗಿರ್ತತಿ. ಎಡಿ ಆದ್ಮೇಲೆ ಅದೇನಾಗ್ತತ್ರಿ ಅಂತಂದ್ರ ಪ್ರಸಾದ ಆಗ್ತತಿ. ಪ್ರಸಾದ ಮಾಡೋ ಯಾರು? ಶರಣ ಆಗ್ತಾನ. ಪ್ರಸಾದ ದಿಟ, ನನ್ ತಟ್ಟೆ ಒಳಗಿರ್ತಕ್ಕಂಥ ಎಲ್ಲಾ ಎಡಿನೂ ಲಿಂಗಾಯಿ ಪ್ರಸಾದ ಆಗೈತಿ, ನಾ ಯಾವ್ದೇ ಕಾರಣಕ್ಕೂ ಏನ್ ಮಾಡ್ಬಾರ್ದು, ಈ ತಟ್ಟೆ ಒಳಗೆ ಏನು ಬಿಡಬಾರ್ದು. ಇಲ್ಲಿ ಇನ್ನೊಂದು ಮುಖ್ಯವಾದ ತತ್ವವನ್ನ ಏನ್ ಹೇಳ್ತಾರ, ಅನ್ನ ಕೆಡಿಸ್ಬೇಡ್ರಿ, ಯಾವುದೇ ಕಾರಣಕ್ಕೂ ನೀವು ಅನ್ನವನ್ನ ವೇಸ್ಟ್ ಮಾಡ್ಬೇಡ್ರಿ ಅನ್ನುವಂತಹ ಒಂದು ಕಳಕಳಿಯಿಂದ ಗುರು ಬಸವಣ್ಣನವ್ರು ಹೇಳ್ತಾರ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ.
ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ಛಲಾನೇ ಇಲ್ಲ ಅಂತಂದ್ರ ಆತ ಶರಣಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆತ ಶರಣ ಆಗ್ಲೇ ಇಲ್ಲ ಅಂತಂದ್ರ ಅವನನ್ನ ಯಾರು ಮೆಚ್ಚಂಗಿಲ್ರಿ ಅಂತಂದ್ರ ಕೂಡಲ ಸಂಗಮ ದೇವ ಮೆಚ್ಚಂಗಿಲ್ಲ ಅಂತ, ಅವನಿಗೆ ಒಲೆಯಂಗಿಲ್ಲ ಅಂತ, ಅವನ ಕರೆಗೆ ಕೂಡಲ ಸಂಗಮ ದೇವ ಓ ಕೊಡಂಗಿಲ್ಲ ಅಂತ. ಅದಕ್ ನಾವೇನ್ ಮಾಡ್ಬೇಕು? ದೇವ್ರು ನಮ್ಮ ಕರೆಗೆ ಓಗೊಡ್ಬೇಕು. ಒಂದೇ ದಿನ ನಾವು ಪೂಜೆ ಮಾಡ್ತೀವಿ, ವ್ರತ ಮಾಡ್ತೀವಿ, ಧ್ಯಾನ ಮಾಡ್ತೀವಿ ಅಂದ ತಕ್ಷಣ ದೇವ್ರು ಒಲೆಯಂಗಿಲ್ಲ. ಆತ ಒಲಿಬೇಕು. ಆತನ ಕರುಣೆ, ಆತನ ಅಭಯಹಸ್ತ ಸದಾ ನಮ್ಮ ಮೇಲೆ ಇರ್ತತಿ. ಆದ್ರ ಅದರ ಅರಿವು ನಮಗ ಆಗ್ಬೇಕಲ್ಲ. ದೇವ್ರ ನಮ್ಮ ಒಟ್ಟಿಗೆ ಅದಾನ, ದೇವ್ರ ನಮ್ ಜೊತೆ ಸದಾ ಅದಾನ ಅನ್ನುವಂತಹದ್ರದ ಒಂದು ಏನೋ ಒಂದು ಆ ಭಾವನೆ ನಮ್ಮಲ್ಲಿ ಬರಬೇಕು. ಅದೊಂದು ಫೀಲ್ ಅಂತ ಕರಿತೀವಲ್ಲ, ಆ ಫೀಲ್ ನಮಗ ಆಗ್ಬೇಕು ಅಂದ್ರೆ ನಾವು ಮುಖ್ಯವಾಗಿ ಏನ್ ಮಾಡ್ಬೇಕಂತಂದ್ರ ಈ ರೀತಿಯಾದ ತತ್ವಗಳನ್ನ ಆಚರಣೆಗೆ ತರಬೇಕಾಗ್ತತಿ ನಮ್ಮ ಜೀವನದಾಗ. ನಾವೇನ್ ಮಾಡ್ಬಿಡ್ತೀವ್ರಿ ಈಗಿನ ಕಾಲದಾಗ ಅಂತಂದ್ರ, ಕಷ್ಟ ಬಂತು ಅಂತಂದ್ರ ದೇವ್ರಿಲ್ಲ, ಸುಖ ಬಂತು ಅಂತಂದ್ರ ದೇವ್ರ ನೆನ್ಸಂಗಿಲ್ಲ. ಕಷ್ಟ ಬಂದ್ರೆ ಏನ್ ಮಾಡ್ತಾರ? ದೇವ್ರನ್ನ ಬೈತಾರ. ಸುಖ ಬಂದ ತಕ್ಷಣ ದೇವ್ರನ್ನ ಹೌ ದೇವ್ರ ನಮಗೆಲ್ಲ ಕೊಟ್ಟಾನ್ ಚಂದ ಇಟ್ಟಾನ ಅಂತಾನು ಇಲ್ಲ, ಇದು ನನ್ನ ಕಷ್ಟದ ಪ್ರತಿಫಲ ಅಂತ ಹೇಳ್ಕೊತಾರ ಅವ್ರು. ನಾವ್ ಸಣ್ಣವರಿದ್ದ ಬಾಳ ಕಷ್ಟಪಟ್ಟಿವ್ರಿ, ಅದಕ್ ನಾವ್ ಇಷ್ಟ್ ಚಂದ ಅದೀವ್ರಿ. ನಾವ್ ಸಣ್ಣವರಿದ್ದ ಬಾಳ ಅವಮಾನಗಳನ್ನ ಅನುಭವಿಸಿರಿ, ಅದಕ್ ನಾವ್ ಇವತ್ ಚಂದ ಅದೀವಿ. ನೋಡ್ರಿ, ಒಳ್ಳೇದಾದ್ರೂ ದೇವ್ರಿಗೆ ಅನ್ನಂಗಿಲ್ಲ, ಕೆಟ್ಟದಾದ್ರೂ ಮಾತ್ರ ದೇವ್ರಿಗೆ ಬೈಯುದು. ಇದು ಎಂತಹ ನ್ಯಾಯ? ಇದಕ್ ನಾವೇ ವಿಚಾರ ಮಾಡ್ಕೋಬೇಕು. ಯಾವತ್ತಿದ್ರು ನಾವು ದೇವನ ಮಕ್ಕಳು. ನಮ್ಮ ಹೆತ್ತ ತಂದೆ ತಾಯಿಗಳು 2 ಬಿಟ್ಟು 4 ಮಕ್ಕಳ ಹಡ್ದ್ರ 4 ಮಕ್ಕಳಿಗೆ ಭೇದ ಭಾವ ಮಾಡಂಗಿಲ್ಲ. ಇನ್ನು ಸೃಷ್ಟಿಯನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತ ಯಾಕೆ ಒಬ್ರಿಗೊಬ್ರು ಭೇದ ಭಾವ ಮಾಡ್ತಾನು? ಅದನ್ನ ನಾವ್ ಯೋಚನೆ ಮಾಡ್ಬೇಕಲ್ಲ. ನಾವೇನ್ ಮಾಡ್ತೀವಿ, ಅವನನ್ನು ಒಲಿಸ್ಕೊಳ್ಳೋ ಕಡೆ ನಾವು ಗಮನ ಕೊಡಂಗಿಲ್ಲ. ಅವನನ್ನು ಒಲಿಸ್ಕೋಬೇಕು ಅಂತಂದ್ರೆ ಯಾವ ದಾರಿ ಒಳಗ್ ಹೋಗ್ಬೇಕು ಅನ್ನುವಂತಹ ಗೈಡೆನ್ಸ್ ನಮ್ಗೆ ಯಾರು ಕೊಡಾಕತ್ತಿಲ್ಲ. ಎಲ್ಲರೂ ತಮ್ಮ ತಮ್ಮ ಅಭಿವೃದ್ಧಿ ಕಡೆ ಗಮನ ಹರಿಸಾಕತ್ತಾರೆ ವಿನಃ ಇಡೀ ಸಮಾಜದ ಅಭಿವೃದ್ಧಿಗೆ ಯಾರು ಗಮನ ಹರಿಸ್ಲಿಲ್ಲ. ಅದಕ್ಕ ಮುಂದೊಂದಿನ ಇಂಥದ್ದು ಬರ್ತದಂತ 12ನೇ ಶತಮಾನದಾಗ ಬಸವಾದಿ ಶರಣರೆಲ್ಲರೂ ಸೇರಿ ಏನ್ ಮಾಡ್ಯಾರ ಅಂತಂದ್ರ ವಚನ ಸಾಹಿತ್ಯವನ್ನ ನಮಗ ಬಿಟ್ಟು ಹೋಗ್ಯಾರ. ಯಾಕಂತಂದ್ರ ಮುಂದೊಂದು ದಿನದಲ್ಲಿ ಇದು ಎಲ್ಲರ ದಾರಿಗೆ ದೀಪ ಆಗ್ತತಿ ಅನ್ನೋ ಒಂದು ಉದ್ದೇಶಕ್ಕೆ. ಕೇವಲ ಒಂದು ಒಂದು ವಚನಗಳು ನಮ್ಮ ಇಡೀ ಜೀವನದ ವೃತ್ತಾಂತವನ್ನೇ ಬದಲಿಸುವಂತ ಶಕ್ತಿಯನ್ನ ಹೊಂದಿದವು. ಅಂತಹ ಸಾವಿರಾರು ವಚನಗಳು ನಮ್ಮ ಜೊತೆಗಿರ್ಬೇಕಾದ್ರ ನಾವು ಅವನ್ನ ನಿರ್ಲಕ್ಷ್ಯ ಮಾಡಕತ್ತೀವಿ. ಇದು ನಮ್ಮ ಮೂರ್ಖತನ ವಿನಃ ದೇವರನ್ನ ಹಳಿಯುವಂತ ಯಾವುದೇ ಪ್ರಶ್ನೆನೇ ಇಲ್ಲ ಇದ್ರೊಳಗ. ಅದಕ್ಕ ಗುರು ಬಸವಣ್ಣನವ್ರು ಏನ್ ಹೇಳ್ತಾರಂತಂದ್ರ, ಹೆಜ್ಜೆ ಹೆಜ್ಜೆಗೂ ಹಂತ ಹಂತವಾಗಿ ನಾವು ಯಾವ ರೀತಿ ದೇವರಿಗೆ ಹತ್ರ ಆಗ್ಬೇಕು, ಯಾವ ರೀತಿ ಅವನ ಒಲುಮೆಯನ್ನ ಗಳಿಸ್ಕೋಬೇಕು ಅನ್ನುವಲ್ಲಿ ನಮಗೆ ಯಾರ ನೀಟಂಗಿ ಕ್ಲೀನ್ ಅಂಗಿ ಬಹಳ ಕ್ಲಿಯರ್ ಆಗಿ ಯಾರಾದ್ರೂ ಗೈಡೆನ್ಸ್ ಮಾಡೋರಿದ್ರ ಅದು ಗುರು ಬಸವಣ್ಣನವರು ಮಾತ್ರ. ಅವರು ನಮ್ಮಲ್ಲಿ ಇವಾಗ ಫಿಸಿಕಲಿ ನಮ್ಮೊಟ್ಟಿಗೆ ಇಲ್ಲದೆ ಇರ್ಬೋದು, ಆದ್ರೆ ಮಾನಸಿಕವಾಗಿ ಯಾವಾಗ್ಲೂ ನಮ್ಮ ಹಿಂದೆ ನಿಂತು ನಮಗೆ ಧೈರ್ಯ ತುಂಬ್ತಿರ್ತಾರೆ. ಎದ್ರ ಮೂಲಕ ಅಂದ್ರೆ ಅವರ ವಚನಗಳ ಮೂಲಕ. ಅವನ್ನ ಓದ್ಬೇಕು, ಅವನ್ನ ಅನುಸರಿಸ್ಕೋಬೇಕು, ಜೀವನದಲ್ಲಿ ಅಳವಡಿಸ್ಕೋಬೇಕು. ಸ್ವಲ್ಪ ಮಟ್ಟಿಗಾದ್ರೂ ನಮ್ಮ ಕೊನೆಯ ಉಸಿರು ಮುಗಿದ್ರೊಳಗಾಗೆ ನಾವು ಒಂದಲ್ಲ ಒಂದಿನ ದೇವರ ಅನುಗ್ರಹವನ್ನ ನೇರವಾಗಿ ಪಡ್ಕೋತೀವಿ ಅನ್ನೋ ಭರವಸೆಯನ್ನ ನಾ ಈ ಮೂಲಕ ನಿಮ್ಮೆಲ್ಲರಿಗೂ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.